ಅಟೆಂಡರ್ ಪೋಸ್ಟ್ಗೆ ನಲ್ವತ್ತು ಲಕ್ಷ ಈ ತರ ಮಾಡ್ಕೊಂಡು ಅವ್ರಿಗೆ ಬೇಕಾದ್ರ ಇದು ಮಾಡ್ಕೊಂಬಿಟ್ಟು ಸಾಮಾನ್ಯ ಜನಗಳ ಕತೆ ಎಕ್ಸಾಮ್ ಬರ್ದಿರೋರ್ಗೆ ಏನಾಗ್ಬೇಕು? ಅಭ್ಯರ್ಥಿಗಳನ್ನ ಆತ್ಮಹತ್ಯೆ ಮಾಡ್ಕೋಬೇಕಾ ಎಕ್ಸಾಮ್ ಬರ್ದಿರೋರು? ಒಂದೇ ಒಂದು ಪೋಸ್ಟ್ ಕೂಡ ಲೀಗಲ್ ಆಗಿ ನಡೆದಿದೆ, ಎಲ್ಲ ಇಲ್ಲಿಗಲ್ ಆಗಿ ಬ್ರೈಬ್ ತಗೊಂಡೇ ಮಾಡಿರೋದು.
ಒಂಬತ್ತನೇ ತಿಂಗಳಲ್ಲೇ ನಾನು ಜಿ ಬಿ ಎ ಚೀಫ್ ಕಮಿಷನರ್ಗೆ ಮತ್ತೆ ದಿನೇಶ್ ಗುಂಡೂರಾವ್ ಅವ್ರಿಗೆಲ್ಲ ದೂರು ಕೊಟ್ಟಿದ್ದೀನಿ, ಇಲ್ಲಿವರೆಗೂ ಕ್ರಮ ತಗೊಂಡಿಲ್ಲ.
ಅಧಿಕಾರಿಗಳಿಗೆ ಈಗ
ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಒಂದು ತಮಟೆ ಚಳುವಳಿಯನ್ನ ಹಮ್ಮಿಕೊಂಡಿದ್ದೀವಿ
ಹೇಳಿ ಸರ್, ಇವತ್ತು ಆ್ಯಕ್ಚುಲಿ ಏನು ಮೇಜರ್ ಹಗರಣ ಆಗಿದೆ ಏನು?
ಸರ್. ಚಾಮರಾಜಪೇಟೆಯಲ್ಲಿರ್ತಕ್ಕಂತಹ ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಏನಿದೆ ಅಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೀತಾ ಇದೆ. ಆ ನೇಮಕಾತಿ ಪ್ರಕ್ರಿಯೆಯಲ್ಲಿ ಸುಮಾರು ಎಪ್ಪತ್ತೆಂಟು ಪೋಸ್ಟ್ಗಳಿದೆ ಸರ್. ಎಪ್ಪತ್ತೆಂಟು ಪೋಸ್ಟ್ಗಳು ಕೂಡ ಹರಾಜಾಗ್ಬಿಟ್ಟಿದೆ. ಸುಮಾರು ಹದಿನಾಲ್ಕು ಹದಿನಾರು ಸಾವಿರ ಜನ ಎಕ್ಸಾಮ್ ಬರೆದಿದ್ದಾರೆ. ಒಂದು ಮಾಹಿತಿ ಪ್ರಕಾರ ಹದಿನಾರು ಸಾವಿರ ಜನ ಎಕ್ಸಾಮ್ ಬರೆದಿದ್ದಾರೆ. ಹದಿನಾರು ಸಾವಿರ ಜನ ಎಕ್ಸಾಮ್ ಬರೆದು ಒಂದು ಒಬ್ಬ ಒಂದು ಎಕ್ಸಾಮ್ ಅಪ್ಲಿಕೇಶನ್ ಹಾಕಂದ್ರೆ ಸಾವಿರ ರೂಪಾಯಿ ತಗೊಂಡಿದ್ದಾರೆ ಫೀಸು. ಅದೇ ಸುಮಾರು ಒಂದೂವರೆ ಕೋಟಿಯಿಂದ ಎರಡು ಕೋಟಿ ರೂಪಾಯಿಗೆ ಕಲೆಕ್ಟ್ ಆಗಿದೆ ಅವ್ರಿಗೆ. ಮತ್ತು ಅಲ್ಲಿ ಅದಲ್ದಿರ ಒಬ್ಬ ಇವ್ರ ಹತ್ರ ಒಬ್ಬ ಅಭ್ಯರ್ಥಿ ಹತ್ರ ಅಟೆಂಡರ್ ಪೋಸ್ಟ್ಗೆ ನಲ್ವತ್ತು ಲಕ್ಷ, ಇದಕ್ಕೆ ಬಂದ್ಬಿಟ್ಟು ನಲ್ವತ್ತೈದು ಲಕ್ಷ ಕಿರಿಯ ಸಹಾಯಕರಿಗೆ. ಈ ಥರ ಮಾಡ್ಕೊಂಡು ಅವ್ರಿಗೆ ಬೇಕಾದ್ರೆ ಇದು ಮಾಡ್ಕೊಂಬಿಟ್ಟು ಸಾಮಾನ್ಯ ಜನಗಳ ಕತೆ ಎಕ್ಸಾಮ್ ಬರ್ದಿರೋರ್ಗೆ ಏನಾಗ್ಬೇಕು? ಅಭ್ಯರ್ಥಿಗಳನ್ನ ಆತ್ಮಹತ್ಯೆ ಮಾಡ್ಕೋಬೇಕಾ ಎಕ್ಸಾಮ್ ಬರ್ದಿರೋರು? ಇವ್ರಿಗೆ ಇದನ್ನು ಮಾಡ್ಬೇಕಂತಂದ್ರೆ ಯಾರಿಗೆ ಬೇಕು ಅವ್ರಿಗೆ ಕೊಟ್ಕೊಳ್ತಾರೆ ಅಂತಂದ್ರೆ ಏನಕ್ಕೆ ಎಕ್ಸಾಮ್ ನಡೆಸಬೇಕಾಗಿತ್ತು? ಮತ್ತೆ ರೂಲ್ಸ್ ಪ್ರಕಾರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಎಕ್ಸಾಮ್ ನಡೆಸುವಂತ ಅಥಾರಿಟಿ ಇರೋದು. ಅದಕ್ಕೆ ಕೊಡ್ದಿರೋ ಇವರು ಮೈಸೂರು ಓಪನ್ ಯೂನಿವರ್ಸಿಟಿ ಕೊಟ್ಟು ಎಕ್ಸಾಮ್ ನಡೆಸುವಂಥ ದರ್ದೇನಿತ್ತು ಇವ್ರಿಗೆ? ಯಾಕೆಂದ್ರೆ ಅಲ್ಲಾದ್ರೆ ಅವ್ರಿಗೆ ಯಾರು ಬೇಕು ಅಭ್ಯರ್ಥಿಗಳು, ಎಷ್ಟು ಬೇಕು ರ್ಯಾಂಕ್ ಕೊಟ್ಕೋಬೋದು, ಮತ್ತೆ ಯಾರಿಗೆ ಸೆಲೆಕ್ಟ್ ಮಾಡ್ಬೇಕು ಅವ್ರು ಮಾಡ್ಕೋಬೋದು.
ಆದರೆ ಪರೀಕ್ಷೆಯಲ್ಲೇ ಗೋಲ್ಮಾಲ್ ಆಗಿದೆ.
ಪರೀಕ್ಷೆಲ್ಲೇ ಗೋಲ್ಮಾಲ್ ಆಗಿದೆ. ಪರೀಕ್ಷೆಯಲ್ಲಿ ಗೋಲ್ಮಾಲ್ ಅನ್ನೋದಕ್ಕಿಂತ ಅವ್ರಿಗೆ ಯಾರು ಬೇಕು ಅವ್ರನ್ನೆಲ್ಲ ಲಿಸ್ಟ್ ರೆಡಿ ಮಾಡ್ಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೋಡಿ, ಜನರಲ್ ಮ್ಯಾನೇಜರ್ ಇದಾರಲ್ಲ, ಅವ್ರ ಮಗಳು ಮೆಂಟಲಿ ರಿಟೈರ್ಡ್ ಆಗಿದ್ದಾರೆ, ಅವ್ರಿಗೆ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ ಟೂ ತೌಸಂಡ್ ಸೆವೆಂಟೀನ್ ಬ್ಯಾಚಲ್ಲಿ. ಆಮೇಲೆ ಮಂಜುನಾಥ್ ಅಂತ ಅವರು, ಗಂಗಾಧರ್ ಅಂತ ಎಕ್ಸ್ ಜಿ ಎಂ ಅವರು, ಅವ್ರ ಮಗ ಮತ್ತೆ ಸೊಸೆಗೆ ಎರಡ್ ಸಾವಿರದ ಹದಿನಾಲ್ಕು ಬ್ಯಾಚಲ್ಲಿ ಅಲ್ಲೇ ಕೆಲಸ ಕೊಟ್ಟಿದ್ದಾರೆ ಅವರು. ಅಂದ್ರೆ ಇದೆ ಇದೇ ಸೇಮ್ ಇದೇ ತರ ಎಕ್ಸಾಮ್ ಮಾಡಿ ಅವ್ರಿಗೆ ಯಾರು ಬೇಕು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಇದು ಮಾಡಿಸ್ಕೊಂಡಿದ್ದಾರೆ. ಈ ತರ ಹಾ ಸಂಬಂಧಿಕರು, ಕುಟುಂಬದವರು, ಮಾಮೂಲಿ ಯಾರಿಗೆ ಸಂಬಂಧಪಟ್ಟಿದ್ರಲ್ಲ, ನಿಬಂಧಕರು ಇದಾರಲ್ಲ, ಅವ್ರಿಗೆ ಆರ್ ಸಿ ಎಸ್ ಅವ್ರಿಗೆ ಎಲ್ಲಾರ್ಗೂ ಕೋಟ ಹೋಗುತ್ತೆ ಅಂತ ಹೇಳ್ತಾರೆ ಅವರು. ನಾವು ಹೋದ್ರೆ ಕೇಳೋದಿಲ್ಲ. ಒಂದು ಆರ್ ಟಿ ಹಾಕ್ಬಿಟ್ಟು ಮಾಹಿತಿ ತಗೊಳಕ್ ಹೋದ್ರೆ ಅವರು ನಮ್ಗೆ ಬರಲ್ಲ ಅಂತ ಹೇಳ್ತಾರೆ. ಸೊ ಈ ತರ ಆಗ್ಬೇಕಂದ್ರೆ ಇದು ಈ ಸುಖಕ್ಕೆ ಏನಕ್ಕೆ ಎಕ್ಸಾಮ್ ನಡಿಬೇಕಾಗಿತ್ತು? ಅವ್ರಿಗೆ ಯಾರು ಬೇಕೋ ಅವ್ರನ್ನ ಕೊಟ್ಕೊಂಡು ಮುಗಿಸ್ಕೊಬಿಡ್ಲಿ ಅವರು, ಅಲ್ವಾ ಸರ್? ನಾವು ಕೇಳ್ತಿರೋದಿದೆ, ಯಾರಿಗ್ ಬೇಕೋ ಅವ್ರಿಗೆ ಎಕ್ಸಾಮ್ ಕೊಟ್ಕೊಳ್ತಾರೆ. ಸೊ ಏನಕ್ಕೆ ಹದಿನಾರು ಸಾವಿರ ಜನಕ್ಕೆ ಅಪ್ಲಿಕೇಶನ್ ತಗೋಬೇಕಾಯ್ತು, ಒಂದೊಂದ್ ಸಾವಿರ ರೂಪಾಯಿ ಫೀಸ್ ಕಲೆಕ್ಟ್ ಮಾಡ್ಬೇಕಾಗಿತ್ತು, ಅವ್ರ ಸಮಯ ವ್ಯರ್ಥ ಮಾಡಿ ಮೂರ್ ತಿಂಗಳು ನಾಲ್ಕು ತಿಂಗಳು ಕೂತ್ಕೊಂಡು ಓದಿ ಎಲ್ಲ ಏನ್ ಫಲ ಸಿಕ್ತಿದ್ರಲ್ಲಿ?
ಒಟ್ಟಲ್ಲಿ
ಅವ್ರಿಗೆ ಯಾರಿಗ್ ಬೇಕು ಅವ್ರು ಕೊಟ್ಕೊಂಬೋದಾಗಿತ್ತಲ್ವಾ?
ನಿಮಗೆ ಚಾಮರಾಜಪೇಟೆ ಬ್ಯಾಂಕ್ದು ದಾಖಲಾತಿ ಸಿಕ್ಕಿದೆ.
ಆ ದಾಖಲಾತಿದೆ ಸರ್. ಅದ್ ನಮ್ಮ ಮನೆಯಲ್ಲೇ ಸಹ ಅಭ್ಯರ್ಥಿ ಇದ್ದಾರೆ ಸರ್. ನಮ್ಗೆ ನೋವಿಂದ ನಾವು ಈ ತರ ಹೇಳ್ತಾ ಇದೀವಿ. ಸಾರ್ವಜನಿಕ ವಲಯದಲ್ಲೂ ಕೂಡ ಇದ್ರ ಬಗ್ಗೆ ತುಂಬಾ ಚರ್ಚೆ ನಡೀತಾ ಇದೆ. ಈ ತರ ನಲ್ವತ್ತು ಲಕ್ಷ, ನಲವತ್ತೈದು ಲಕ್ಷ ಈ ತರ
ಒಟ್ಟು ಎಷ್ಟು ಜನಕ್ಕೆ ಅಪಾಯಿಂಟ್ಮೆಂಟ್ ಮಾಡಿ?
ಎಪ್ಪತ್ತೇಳು ಜನಕ್ಕೆ ಈ ಸರಿ ಈಗ ಬ- ಪ್ರಕ್ರಿಯೆ ನಡೀತಾ ಇದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಹದಿನಾಲ್ಕರಲ್ಲಿ ನಡೆದಿರತಕ್ಕಂಥ ಸಂಪೂರ್ಣ ನೇಮಕಾತಿ ಸೇಮ್ ಇದೇ ತರ ಆಗಿದೆ. ಒಂದೇ ಒಂದು ಪೋಸ್ಟ್ ಕೂಡ ಲೀಗಲ್ ಆಗಿ ನಡೆದಿದೆ, ಎಲ್ಲ ಇಲ್ಲಿಗಲ್ ಆಗಿ ಬ್ರೈಬ್ ತಗೊಂಡೇ ಮಾಡಿರೋದು
ಬ್ಯಾಂಕ್ನ ಸ್ಟಾಫ್ ಯಾರು ಇನ್ವಾಲ್ವ್ ಆಗಿರ್ಬೇಕು ನಿಮ್ಮ ಪ್ರಕಾರ?
ಸರ್. ಡೈರೆಕ್ಟ್ರು, ಜನರಲ್ ಮ್ಯಾನೇಜರ್ಗಳು ಮುಖ್ಯವಾಗಿ ಅವರು ಚಂದ್ರಪ್ಪ ಅಂತ ಚೇರ್ಮನ್.
ಮುಖ್ಯವಾಗಿ ಅವರಳ್ಳಿ ಚಂದ್ರಪ್ಪ ಅಂತ ಚೇರ್ಮನ್
ಸೊ ಆ ಥರ ಅವರೆಲ್ಲ ಸರ್ ಎಚ್ಚರಿಕೆ ಮಾಡಿದ್ದಾರೆ ಸರ್. ಅವ್ರ ಮುಖಾಂತರ ಯಾರು ಹೋಗ್ತಾರೆ ಅವ್ರಿಗೂ ಕೆಲಸ ಕೊಡ್ತಾರೆ.
ಇದು ಯೋಗಾನಂದ್ ಅವ್ರದ್ದು ಏನದು?
ಈಗ
ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸುಮಾರು ಕಡಿಮೆ ಅಂದ್ರೆ ಒಂದು ಐನೂರು ಜನ ಸೇರಿಸಿ ಅಭ್ಯರ್ಥಿಗಳು ಬರ್ತಾ ಇದ್ದಾರೆ ನಮ್ಮ ಜೊತೆಲಿ ಎಲ್ಲ ಸೇರಿಸಿ ಆರ್ ಸಿ ಎಸ್ ಕಚೇರಿ ಮುಂದೆ ಒಂದು ತಮಟೆ ಚಳುವಳಿಯನ್ನ ಹಮ್ಮಿಕೊಂಡಿದ್ದೀವಿ ಸರ್.
ಓಕೆ, ಅವತ್ತು
ಸಾಮ ಸಾರ್ವಜನಿಕರಿಗೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗ್ಬೇಕು ಅಂತ ನಮ್ಮ ಹೋರಾಟ ಅಷ್ಟೇ ಸರ್, ಬೇರೆ ಏನಿಲ್ಲ ಇದರಲ್ಲಿ.
ಇದು ಸಂಬಂಧಪಟ್ಟ ಯಾವ ಅಧಿಕಾರಿಗಳಿಗೆ, ಸಹಕಾರ ಸಚಿವರಿಗೆ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸರ್ ಕೊಟ್ಟಿದ್ದೀವಿ ಸರ್, ಸಹಕಾರ ಸಚಿವರು ಕೊಟ್ಟಿದ್ದೀವಿ, ಯಾರು ನಿಬಂಧಕರಿದ್ದಾರೆ, ಚೇರ್ಮನ್ ಇದ್ದಾರೆ, ಅವ್ರಿಗೆಲ್ರಿಗೂ ಕೊಟ್ಕೊಂಡು ಬಂದಿದ್ದೀವಿ. ಆದ್ರೆ ಅವ್ರು ಯಾರನ್ನು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ರೆಸ್ಪಾನ್ಸ್ ಇಲ್ಲ.
ಏನು ಏನು ರೆಸ್ಪಾನ್ಸ್ ಎಷ್ಟು ಸರ್ ತಾವು ಕೊಟ್ಟು?
ಸೋಮವಾರ ಕೊಟ್ಟಿದ್ದೀವಿ ಸರ್.
ಇವತ್ತವರೆಗೆ ಏನು ಫೋನ್ ಆಗಲಿ ಅಥವಾ ಅಲ್ಲಿನ ವಿಶ್ವಾಸ ಏನು ಕಂಪ್ಲೇಂಟ್ ಮಾಡಿಲ್ಲ.
ಇವತ್ತುವರೆಗೂ ಫೋನ್ ಆಗಲಿ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ ಸರ್. ಸೊ ಅದಕ್ಕೆ ನಮ್ಮ ಹೋರಾಟ ಉಳಿದಿರೋದೊಂದೇ ಮಾರ್ಗ ಅಂತ ಅಂದ್ಬಿಟ್ಟು ಪ್ರೆಸ್ ಮೀಟ್ ಕರೆದು ಹೇಳ್ಬಿಟ್ಟು ಇದ್ರ ಮುಖಾಂತರ ನೆಕ್ಸ್ಟ್ ಹೋರಾಟಕ್ಕೆ ಒಂದು ಸಜ್ಜಾಗ್ತಾ ಇದೆ ಸರ್.
ನೆಕ್ಸ್ಟ್ ಈಗ ತಮಟೆ ಚಳವಳಿ ತಮಟೆ ಚಳವಳಿ ದಿವಸ ತಾವೆಲ್ಲ ಬಿಡುಗಡೆ ಮಾಡ್ತೀರಾ, ದಾಖಲೆ ಬಿಡುಗಡೆ ಮಾಡ್ತೀರಾ?
ಓಕೆ, ಎಲ್ಲ ಬಿಡುಗಡೆ ಮಾಡ್ತೀವಿ ಸರ್. ಹೌದು,
ಸರ್. ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಎಂ ಸಿ ಲೇಔಟ್ ಅಲ್ಲಿ ಇರುವಂತ ಹಾಸ್ಪಿಟ್ಲ್ ಸರ್ ಅದು. ಹಿಂದೆ ಇದ್ದಂತ ಬಿ ಬಿ ಎಂ ಪಿ ನೂರ ಹತ್ತು ಕೋಟಿ ರೂಪಾಯಿ ವೆಚ್ಚ ಮಾಡಿ ಮುನ್ನೂರು ಬೆಡ್ ಇರುವಂತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆನ ತೆರೆದಿದೆ.
ಓಕೆ
ಏನಕ್ಕೆ? ಸಾರ್ವಜನಿಕರ ರೋಗ ರುಜಿನಗಳಿಗೆ ಅನುಕೂಲ ಆಗಲಿ ಅಂತ. ಆದ್ರೆ ಇವ್ರು ಯಾರೋ ಮೆಡಿಕಲ್ ಸೂಪರ್ಡೆಂಟ್ನ ಅನುಭವದ ಕೊರತೆಯಿಂದ ಇವತ್ತೊಂದು ದಿವಸ ರೋಗಿಗಳೇ ಬರದೇ ಇರುವಂತ ಪರಿಸ್ಥಿತಿ ಆಗ್ಬಿಟ್ಟಿದೆ. ಯಾಕೆ ರೋಗಿಗಳು ಬರೋದಿಲ್ಲ ಅಂದ್ರೆ ಈತನ್ಗೆ ಜನರಲ್ ಮೆಡಿಸಿನ್ ಬಗ್ಗೆನೇ ಗೊತ್ತಿಲ್ಲ. ಈತ ಬಂದು ಮಕ್ಕಳ ತಜ್ಞ. ಯಾರೋ ರೋಗಿಗಳು ಬಂದ್ರೆ ಯಾವ್ದಾವ್ದೋ ಮೆಡಿಸಿನ್ಗಳು ಕೊಟ್ಟು, ಹಿಂದೆ ಎಲ್ಲ ಸುಮಾರು ಒಂದು ಎರಡು ಎರಡು ವರ್ಷದ ಹಿಂದೆ ಟಿವಿ ನೈನಲ್ಲಿ ಲೈವ್ ಬಂತು. ಜಿ ಬಿ ಎ ಮುಂದೆ ಅವ್ರು ಯಾರೋ ಒಬ್ರು ರೋಗಿ ಅಡ್ಡ ಪರಿಣಾಮದ ಔಷಧಿ ತಗೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಹೋದ್ರೆ ಅದೆಲ್ಲ ಲೈವ್ ಬಂತು.
ಓಕೆ
ಮತ್ತೆ ಈತ ಸರಿಯಾಗಿ ಅಲ್ಲೇನೆ ಒಂದು ಶುಚಿತ್ವ ಅದೆಲ್ಲ ಏನಿಲ್ಲ ಅಂತೇಳಿ ವಾಯು ಮಾಲಿನ್ಯ ಪೊಲ್ಯೂಷನ್ ಬೋರ್ಡ್ ಇಂದ ಶೋಕಾಸ್ ನೋಟಿಸ್ಗಳೆಲ್ಲ ಕೊಟ್ಟಿದ್ದಾರೆ. ಆದ್ರೂ ಕೂಡ ಆತ ಎಂತ ಮಂಡ ಅಂದ್ರೆ ಬೇರೆಯವರು ಬರೋದಕ್ಕೂ ಬಿಡಲ್ಲ, ಈತನು ಸರಿಯಾಗಿ ಟ್ರೀಟ್ಮೆಂಟ್ ಕೊಡೋದಿಲ್ಲ. ಆ ತರ ಆಗಿ ರೋಗಿಗಳೇ ಬರ್ತಾ ಇಲ್ಲ ಸರ್ ಅಲ್ಲಿ.
ಇದಕ್ಕೆ ಸಂಬಂಧಪಡ್ತಾವೆ ಯಾರು ದಿನೇಶ್ ಗುಂಡೂರಾವ್ಗೆ ಅಥವಾ ಯಾರು ಹಿರಿಯ ಅಧಿಕಾರಿಗಳಿಗೆ ಯಾರು?
ನಾನು ಹಿಂದೆ ಒಂಬತ್ತನೇ ಒಂಬತ್ತನೇ ತಿಂಗಳಲ್ಲೇ ನಾನು ಜಿ ಬಿ ಎ ಚೀಫ್ ಕಮಿಷನರ್ಗೆ ಮತ್ತೆ ದಿನೇಶ್ ಗುಂಡೂರಾವ್ ಅವ್ರಿಗೆಲ್ಲ ದೂರು ಕೊಟ್ಟಿದ್ದೀನಿ. ಇಲ್ಲಿವರೆಗೂ ಕ್ರಮ ತಗೊಂಡಿಲ್ಲ. ಇದೇ ಇಪ್ಪತ್ತೈದನೇ ತಾರೀಕು ಜಿ ಬಿ ಎ ಮುಂದೆಗಡೆ ತಮಟೆ ಚಳುವಳಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇಟ್ಕೊಂಡಿದ್ದೀವಿ ಸರ್.
ಮೂರು ಗಂಟೆ.
ಹ್ಞೂ, ಮೂರು ಗಂಟೆಗೆ ಮೂರು ಗಂಟೆಗೆ ಹೌದೌದು.
ಮೂರು ಗಂಟೆಗೆ ಇದೆ, ಹನ್ನೊಂದು ಗಂಟೆಗೆ ಅದು ಮೂರು ಗಂಟೆಗೆ. ಓಕೆ ಸರ್, ನೆಕ್ಸ್ಟು ಇದಕ್ಕೆ ಏನು ಕ್ರಮ ಕೈಗೊಳ್ಳಿಲ್ಲ, ಮುಂದಿನ ಹಂತ ಏನು ಮಾಡಬೇಕು?
ಸರ್ಕಾರದ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೋರಾಟಗಳು ಮಾಡ್ತೀವಿ.